ಅಂದ್ರೆ ಹೊರಗಡೆ ಲಾಕ್ ಮಾಡ್ಬಿಟ್ಟು ಬೈಕ ತಗೊಂಡ್ ಹೋಗಿದ್ದಾರೆ.
ಬೈಕ್ ತಗೊಂಡು ಹೋಗಿದ್ದಾರೆ.
ಅವಾಗ ನೀವು ನೈಟ್ ಪಕ್ಕದ ಮನೆಯವ್ರಿಗೆ ಫೋನ್ ಮಾಡಿ ಅವ್ರನ್ನ ಕರ್ಸಿ ಡೋರ್ ಓಪನ್ ಮಾಡಿಸಿ ಅವಾಗ ನೋಡ್ಕೊಂಡಿದ್ದೀರ ಗಾಡಿನ.
ಹೌದು.
ಆ, ಸ್ನೇಹಿತರೆ ನೋಡಿದ್ರಲ್ಲ ಯಾವ ರೀತಿ ಕಳ್ತನ ಆಯ್ತು ಅಂತನ. ಸ್ನೇಹಿತರೆ ನಮಸ್ಕಾರ, ನನ್ನ ಆರ್ ಜೆ ಡಿಜಿಟಲ್ ನ್ಯೂಸ್ಗೆ ಸ್ವಾಗತ. ವಿಷಯ ಏನಂದ್ರೆ ಇದು ನಮ್ಮ ತುಮಕೂರು ಜಿಲ್ಲೆ ಸಿರಾ ತಾಲೂಕು ಚಿಕ್ಕನಹಳ್ಳಿ ಹೈವೇ ರೋಡ್ ಪಕ್ಕದಲ್ಲೇ ಮನೆ ಇದೆ. ಈ ಮನೆಯಲ್ಲಿ ಬುಲೆಟ್ ಕಳ್ತನವಾಗಿದೆ. ಆ ಕಳ್ತನ ಹೇಗಾಗಿದೆ ಅಂತ ಓನರ್ ಇವರೇನೆ. ನೈಟ್ ಹತ್ತು ಗಂಟೆ ನಿಲ್ಸಿದ್ದಾರೆ, ಬಟ್ ನೈಟ್ ಹನ್ನೆರಡು ಗಂಟೆ ಮೇಲೆ ಕಳ್ತನ ಆಗಿದೆ. ಕೇಳೋಣ ಅವ್ರನ್ನ ಓನರ್ನ ಯಾವ ರೀತಿ ಕಳ್ತನ ಆಯ್ತು ಅಂತನ. ಆ, ಹೇಳಿ ಬ್ರದರ್.
ರೆಗ್ಯುಲರ್ ಆಗಿ ಗಾಡಿ ಯಾವಾಗಲೂ ನಿಲ್ಲಿಸ್ದಂಗೆ ನಿಲ್ಲಿಸ್ತಾ ಇದೆ.
ಹಾ ಹಾ ಹಾ
ಮಧ್ಯಾಹ್ನ ಸ- ಆ, ಮಧ್ಯರಾತ್ರಿ ಸುಮಾರು ಮ- ಸುಮಾರು ಒಂದು ಒಂದರಿಂದ ಎರಡು ಗಂಟೆ ಒಳಗಡೆ ಆ, ನಾವು ಹೊರಗಡೆ ವಾಶ್ರೂಮ್ಗೆ ಅಂತ ಬಂದಾಗ ನೋಡಿದಾಗ ಬುಲೆಟು ಇದಾಗಿತ್ತು.
ಹಾ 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 ಅಂದ್ರೆ ಫಸ್ಟ್ ಯಾರು ನೋಡಿದ್ದು?
ಅಂದರೆ ನಮ್ಮ ನಮ್ಮ
ನಾವು ನಾವು ಸರ್
ನೀವು ನೋಡಿದ್ದು, ಹೌದಾ?
ತಂದೆ ನಮ್ಮ ತಂದೆ ನೋಡಿರೋದು.
ಹಾ ಸರ್ ಹೇಳಿ, ನೀವು ನೈಟ್ ಯಾವಾಗ ನೋಡ್ಕೊಂಡ್ರಿ?
ಸರ್ ರಾತ್ರಿ ಎರಡು ಗಂಟೆಯಲ್ಲಿ ಆ, ನಾವು ರಿಸರ್ಚ್ ಮಾಡಕ್ಕೆ ಅಂತ ಹೊರಗೆ ಬಂದಾಗ ಬಾಗಿಲು ಡೋರ್ ತೆಗಿಯಕ್ಕೆ ಹೋದ್ರೆ ಡೋರ್ ಲಾಕ್ ಆಗಿತ್ತು ಮುಂದ್ಗಡೆಯಿಂದ.
ಹಾ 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 ಸರ್ ನೋಡಿ. ಹಾ ಹಾ
ತಿರ್ಗಾ ನಮ್ಮ ತಂಗಿ ಮಗ ವಿಜಿ ಕಡೆಯಿಂದ ತೆಗಿಸಿ ಫೋನ್ ಮಾಡಿ ತೆಗಿಸಿ ಯಾವಾಗ ಬಂದು ನೋಡಿದಾಗ ಗಾಡಿ ಇರಲಿಲ್ಲ ಸರ್.
ಹಾ ಹೌದಾ? ಅಂದ್ರೆ ಹೊರಗಡೆ ಲಾಕ್ ಮಾಡ್ಬಿಟ್ಟು ಬೈಕ ತಗೊಂಡ್ ಹೋಗಿದ್ದಾರೆ.
ಬೈಕ್ ತಗೊಂಡು ಹೋಗಿದ್ದಾರೆ.
ಅವಾಗ ನೀವು ನೈಟ್ ಪಕ್ಕದ ಮನೆಯವ್ರಿಗೆ ಫೋನ್ ಮಾಡಿ ಅವ್ರನ್ನ ಕರ್ಸಿ ಡೋರ್ ಓಪನ್ ಮಾಡಿಸಿ ಅವಾಗ ನೋಡ್ಕೊಂಡಿದ್ದೀರ ಗಾಡಿನ.
ಹೌದು.
ಆ, ಸ್ನೇಹಿತರೆ ನೋಡಿದ್ರಲ್ಲ ಯಾವ ರೀತಿ ಕಳ್ತನ ಆಯ್ತು ಅಂತನ. ದಯವಿಟ್ಟು ವಿಡಿಯೋ ಶೇರ್ ಮಾಡಿ, ಯಾಕೆಂದ್ರೆ ನಿಮ್ ಮನೆ ಮುಂದೆ ಗಾಡಿಗಳು ನಿಲ್ಸ್ಕೊಂಡಿದ್ರೆ ನೋಡಿ ಇಷ್ಟೊಂದು ಗಾಡಿಗಳಿದಾವೆ. ಸ್ಕೂಟಿ ಇದೆ, ಆಕ್ಟಿವಾ ಇದೆ, ಮತ್ತೆ ಇನ್ನೊಂದು ಆಕ್ಟಿವಾ ಇದೆ, ಮತ್ತೆ ಬುಲೆಟ್ ಕಳ್ತನ ಮಾಡಿದ್ದಾರೆ. ಅವ್ರು ಲಾಕ್ ಮಾಡಿದ್ರಂತೆ, ಬಟ್ ಆದ್ರೂ ಕಳ್ತನ ಮಾಡಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರ ಮಾಡ್ಲು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಯಾವ ತರ ಬೈಕ್ ಬುಲೆಟ್ ಅಂತನ. ನೋಡಿ ಈ ರೀತಿ ಕಳ್ತನ ಆಗಿದೆ. ದಯವಿಟ್ಟು ವಿಡಿಯೋ ಶೇರ್ ಮಾಡಿ. ನಿಮ್ಮ ಗಾಡಿಗಳನ್ನ ಎಷ್ಟು ಸೇಫ್ ಆಗಿ ಇಟ್ಕೊಂಡ್ರು ಡೇಂಜರೇನೆ. ನೋಡಿ ಕಷ್ಟಪಟ್ಟು ಅವ್ರ ಆಸೆಯಿಂದ ತಗೊಂಡಿದ್ರು ಬುಲೆಟ್, ಇವಾಗ ಕಳ್ತನ ಐತೆ. ಎಷ್ಟು ಬೇಜಾರಾಗ್ತಿದೆ ಅಂದ್ರೆ ನನ್ಗೆ ಬೇಜಾರಾಗ್ತಾ ಇದೆ. ಒಂದ್ ಬುಲೆಟ್ ತಗೋಬೇಕು ಅಂದ್ರೆ ಒಂದ್ ಮಿಡ ಬಡವರು ಒಂದು ಒಂದು ಬುಲೆಟ್ ತಗೋಬೇಕಂದ್ರೆ ತುಂಬಾನೇ ಕಷ್ಟ. ಪಾಪ ಕಳ್ಕೊಂಡ್ರೆ ಕಷ್ಟ ಖಂಡಿತ ನನಗೆ ಗೊತ್ತಿದೆ. ಸರ್ ಹೇಳಿ, ನಿಮ್ ಬುಲೆಟ್ ಕಳ್ತನ ಆಗಿದೆ, ಇವಾಗ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೀರಾ?
ಹಾಂ ಸರ್, ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೀವಿ.
ಹಾ, ಮತ್ತೆ ಇವಾಗ ಏನ್ ಹೇಳಿದ್ರು ಇವಾಗ?
ಅದೇ ಎಫ್ ಐ ಆರ್ ದಾಖಲೆ ಆಗಿದೆ.
ಆಗಿದ್ಯಾ?
ಆಗಿದೆ.
ಸ್ನೇಹಿತರೆ ಕಂಪ್ಲೇಂಟ್ ಕೊಟ್ಟಿದ್ರಂತೆ. ದಯವಿಟ್ಟು ವಿಡಿಯೋ ಶೇರ್ ಮಾಡಿ, ಯಾಕೆಂದ್ರೆ ಶೇರ್ ಮಾಡೋದ್ರಿಂದ ಬುಲೆಟ್ ನಿಮ್ ಕಣ್ಣಿಗೆಲ್ಲ ಕಂಡ್ರೆ ಖಂಡಿತ ಡಿಸ್ಪ್ಲೇ ನಂಬರ್ ಇದೆ, ಆ ನಂಬರಿಗೆ ಕಾಲ್ ಮಾಡಿ. ಇಷ್ಟ ಹೇಳ್ತೀನಿ ಸ್ನೇಹಿತರೆ. ಓಕೆ, ಎಲ್ಲರಿಗೂ ಧನ್ಯವಾದಗಳು.